ಕುಂದಾಪುರ. ಕುಂದಾಪುರ ಕನ್ನಡದಂಗೆ ಹುಟ್ಟಿದ ಈ ಮಣ್ಣಿನ ಎಲ್ಲ ಹೆಮ್ಮೆಯ ನಮ್ಮವರಿಗೆ ನಾನು ನಿಮ್ಮ ಭಾಗವತ ಗಣೇಶ್ ಕುಮಾರ್ ಹೆಬ್ರಿ ನಮಸ್ಕಾರ ಮಾಡ್ಕಂತೆ. ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಈಗಾಗಲೇ ಆಯಿತು, ಆತಾಯ್ತು. ಅದೇ ರೀತಿ ನಮ್ಮ ಕುಂದಾಪುರ ಕನ್ನಡದ ಹಬ್ಬು ದೂರದ ಬೆಂಗಳೂರು ಮಹಾನಗರದಲ್ಲಿ ಆಪುದಂತ ಹೇಳಿದರೆ ನಮ್ಮ ಇಡೀ ಕುಂದಾಪುರ ಕನ್ನಡದವರಿಗೆ ಅದೊಂದು ಬಹಳ ದೊಡ್ಡ ಸಂಗತಿ ವಿಷಯ. ಅದು ಅದ್ರ ಬಗ್ಗೆ ವರ್ಣನೆ ಮಾಡೋಕೆ ಒಂದು ನಾಲ್ಗೆ ಸಾಕತ್ಲೆ, ಮಹಾಶೇಷನ್ ಕಣ್ಣಗೆ ಸಾವಿರ ನಾಲ್ಗೆ ಬೇಕಾಕ. ಎಂತ ಕೇಳ್ರೆ, ಒಂದು ಊರ ಮನೆಗೆ ಒಂದು ಕಾರ್ಯಕ್ರಮ ಮಾಡೋದು ಅಂತ ಹೇಳಿದ್ರೆ ಹರಮ ಕಷ್ಟ. ಅಂಥದ್ರಾಗೆ ಬೆಂಗಳೂರಾಗೆ ಸಾಗರಕ್ಕೆ ಸಾಗರವೇ ಎದ್ದು ಬಂದಂಗೆ ಜನಸಾಗರ ಸೇರು ಒಂದು ಮಟ್ಟಿನಾಗೆ ಅಷ್ಟು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡುವಲ್ಲಿ ಅಲ್ಲಿ ಟೊಂಕ ಕಟ್ಟಿ ನಿಂತ್ಕೊಂಡ ಎಲ್ಲ ಎಲ್ಲ ನಮ್ಮ ಕನ್ನಡದ ಮಣ್ಣಿನ ಮಕ್ಕಳಿಗೆ ನನ್ನ ಒಡ್ಲಾರ್ಬಿ ನಾನು ಅವರಿಗೆ ಅಭಿನಂದನೆ ಹೇಳ್ತೆ, ಅವ್ರ ಸಾಹಸಕ್ಕೆ ತಲೆ ತಗ್ಗಿಸ್ತೆ. ಈ ಸರ್ತಿ ವಿಶೇಷ ಏನಂದರೆ, ಊರ ಬದಿಗೆ ಜೋಡಾಟ ಹಾಕೋದು ಭಾರಿ ಕಮ್ಮಿ ಆಯಿತು. ಅಂಥದ್ರಾಗೆ ಬೆಂಗಳೂರಾಗೆ ಅದ್ದೂರಿ ಜೋಡಾಟ ಮಾಡೋಕ್ಕೆ ಹಮ್ಸ್ಕೊಂಡಿರ. ಅಭಿಮನ್ಯು ಕಾಳಗ, ಆಮೇಲೆ ಜೋಡ್ಮದಿ ಮೀನಾಕ್ಷಿ ಕಲ್ಯಾಣ, ಬಯಲಾಟದ ಕಲಾವಿದರಲ್ಲಿ ಹೆಚ್ಚಾಗಿ ಜೋಡಾಟದ ಹೊಡೆತ ಈ ವಾತಾವರಣದಾಗೆ. ಈ ಸರ್ತಿ ಜೋಡಾಟದಾಗೆ ಎಲ್ಲ ಕಲಾವಿದರು ಬಯಲಾಟದಾಗ ತಿರುಗಾಟ ಮಾಡಿದವರು, ಟೆಂಟ್ ಮೇಳದಾಗ ತಿರುಗಾಟ ಮಾಡಿದವರು, ಅದ್ರಾಗೂ ಯಕ್ಷಗಾನದ ಲೆಜೆಂಡ್ಗಳಂತ ಅನ್ಸ್ಕೊಂಡಂತಹ ಬಳ್ಕೂರು ಕೃಷ್ಣಯಾಜಿಯವರು ಒಂದು ಬದಿಯಾಗೆ, ಕೊಂಡದಕುಳಿಯವರು ಒಂದು ಬದಿಯಾಗೆ, ಅದೊಂದು ಕಣ್ಣಿಗೆ ಹಬ್ಬವೇ ಸೈ. ನ ಭೂತೋ ನ ಭವಿಷ್ಯತಿ ಅಂತ ಹೇಳಿದಾಗೆ ಭವಿಷ್ಯದಂಗೆ ಇನ್ನೇನೋ ಗೊತ್ತಿಲ್ಲ, ಇಷ್ಟೊತ್ತಾಯ್ದಿದ್ದಂತೂ ಖಂಡಿತವೇ. ಅದು ಈ ಪ್ರಾಯದಾಗೆ ಅವರ ಒಪ್ಕೊಂಡು ಬತ್ರ ಅಂತ ಹೇಳಿದ್ರೆ ಅದು ನಮ್ಮ ಕುಂದಾಪುರ ಕನ್ನಡದ ಮೇಲೆ, ಕುಂದಾಪುರ ಕನ್ನಡದ ಯಕ್ಷ ಪೋಷಕರ ಮೇಲೆ, ಕುಂದಾಪುರ ಕನ್ನಡದ ಯಕ್ಷ ಅಭಿಮಾನಿಗಳ ಮೇಲೆ, ಕುಂದಾಪುರ ಕನ್ನಡದ ಯಕ್ಷ ಕಲಾವಿದರ ಮೇಲೆ, ಒಟ್ಟು ಕುಂದಾಪುರದ ಮೇಲೆ, ಕುಂದಾಪುರ ಕನ್ನಡದ ಮೇಲೆ ಅವರಿಟ್ಟಂತಹ ಒಂದು ಪ್ರೀತಿ, ಗೌರವ, ಅದು ಅವರನ್ನು ಈ ಕಾರ್ಯಕ್ರಮದಲ್ಲಿ ನಾ ಬತ್ತೆ ಭಾಗವಹಿಸ್ತೆ ಎಂಬ ನಮನಿಗೆ ಅವ್ರನ್ನ ಮನಸ್ಸು ಒಲಿಸಿತ್ತು, ಒಪ್ಸಿತ್ತು ಅಂತ ಹೇಳಿದ್ರೆ ಇದಕ್ಕೆ ಕಾರಣ ನಮ್ಮ ಕುಂದಾಪುರ ಕನ್ನಡದವರ ಹೂವಿನಂಥ ಮನಸ್ಸು, ತುಂಬಿದ ಹೃದಯ. ಈ ಕಾರ್ಯಕ್ರಮದಂಗೆ ನಾವು ನಾಲ್ಕು ಜನ ಭಾಗವತರುಗಳಿದ್ದು, ನಾನು ಸಂಘಟಕರಿಗೆ ಅತ್ಯಂತ ಕೃತಜ್ಞ. ಯಾಕೆ ಹೇಳ್ರೆ, ನನಗಿಂತೂ ಬಹಳ ಚಂದ ಹೇಳು ಪದ್ಯ ಹೇಳುವರು, ಬಹಳ ಗೊತ್ತಿದ್ದರು, ಬಹಳ ಭಾಗವತರುಗಳಿದ್ದರು. ಆದರೂ ನನ್ನನ್ನು ಇದಕ್ಕೆ ಆಯ್ಕೆ ಮಾಡಿರು. ಇದು ನನ್ನ ಸುಯೋಗ. ನಾನು ಜೋಡಾಟಕ್ಕೆ ಪದ್ಯ ಹೇಳುವುದಿಲ್ಲ ಅಂತೇಳಿ ನಮ್ಮ ಸನ್ಮಿತ್ರ ನೈಕಂಬ್ಳೇರಿ ಹೇಳ್ದಲ್ಲಿ ಒಂದು ಮಾತು ಹೇಳ್ರವ್ರು, ಕಾಣಿ ಇದು ವಿಶ್ವ ಕುಂದಾಪುರ ಕನ್ನಡ ಸಮ್ಮೇಳನ, ಈ ವೇದಿಕೆ ಹಂಗೆ ಅಂತೇಳಿ. ಒಂದು ಸರ್ತಿ ನಂಗೆ ಮೈ ಜುಮ್ ಅಂತ, ಅಯ್ಯಬ್ಯ ಇಂಥ ವೇದಿಕೆನ ಮಿಸ್ ಮಾಡ್ಕೊಂಬಕಾಗ ಹೇಳಿ ನಾನು ಕಡೆಗೆ ಹೇಳಿದೆ, ನಾ ಬತ್ತಿಲ್ಲ ಅಂತೇಳಿ ಹೇಳಿದ ಕಾರಣ ಬೇರೆ ಯಾರಿಗೂ ಹೇಳ್ಬಿಡಿ ಮಾರ್ರೆ, ನಾ ಕುಡಿತಾ ಬತ್ತೆ ಅಂತೇಳಿ ಹೇಳಿದೆ. ಯಾಕಂದರೆ ನಾನು ಬಂದಲ್ಲಿ ರೈಸುದು ಅಲ್ಲ, ಆ ವೇದಿಕೆಯಲ್ಲಿ ನಾನಿದ್ದು ರೈಸುದು, ನಾ ಬಂದದ್ದು ರೈಸುವುದಿಲ್ಲ, ಆ ವೇದಿಕೆಯಲ್ಲಿ ನಾನಿದ್ದು ರೈಸುದು ಅಂತ ಕೇಳಿದ್ರೆ ಆ ವೇದಿಕೆಗೆ ಆ ಗುಣ ಇತ್ತು, ಮಾಡಿಸೋರಿಗೆ ಆ ಒಳ್ಳೆತನ ಇತ್ತು. ನಾನೇನೋ ನನ್ನ ಪ್ರಯತ್ನ ಮಾಡ್ತೆ. ನಾವು ಯಾರು ಸ್ಪರ್ಧೆಗೆ ಹೊರಟಾರಲ್ಲ, ಇದು ಒಂದು ಕೂಡು ಕುಟುಂಬದ ಕಾರ್ಯಕ್ರಮ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಕಲಾವಿದರಾದ ನಾವು ಒಪ್ಪುದೇನೋ ಹೌದು, ಆದರೆ ಕಾರ್ಯಕ್ರಮದ ಯಶಸ್ಸು ಎಂಬುದು ಕೇವಲ ಕಲಾವಿದರಾದ ನಮ್ಮ ಮೇಲಲ್ಲ, ಬಪ್ಪು ನಿಮ್ಮ ಮೇಲೆ ಮಾತ್ರ ಅಲ್ಲ. ಆ ದಿನದ ಏನೆಲ್ಲ ಕಾರ್ಯಕ್ರಮ ಇತ್ತು ಅದಕ್ಕೆ ಶುರುವಾಪಕ್ಕೆ 1 ಗಂಟೆ ಮುಂಚೆನೇ ಬನ್ನಿ. ಬಂದು ಈ ಯಕ್ಷ ಪ್ರಪಂಚದಾಗೆ ಮಾತ್ರ ಅಲ್ಲ, ಬೆಂಗಳೂರು ಅಥವಾ ದೇಶವ್ಯಾಪಿ ಅಲ್ಲ, ವಿಶ್ವವ್ಯಾಪಿ ಈ ಕಾರ್ಯಕ್ರಮದ ಯಶಸ್ಸು ಅನ್ನೋದು ಮೂಲೆ ಮೂಲೆಗೆ ಹರಡುವಂಗೆ ಮಾಡೋಕ್ಕೆ, ತನ್ಮೂಲಕ ಕುಂದಾಪುರ ಕನ್ನಡದ ಭಾಷೆಯ ಬೆಳವಣಿಗೆಗೆ ನಾವು ಟೊಂಕ ಕಟ್ಟಿ ನಿಲ್ಲಕ್ಕೆ. ಯಾಕಂದರೆ ಇದು ಭಾಷೆಯಲ್ಲ ಬದುಕು, ಭಾಷೆಯಲ್ಲ ಬದುಕು. ಎಲ್ಲರೂ ಬನ್ನಿ, ಕುಂದಾಪುರ ಕನ್ನಡ ಹಬ್ಬ ಬೆಂಗಳೂರಲ್ಲಿ ಆ ಮಹಾರಥ, ಆ ತೇರ್ನ ಎಳುಕೆ ಎಲ್ಲರೂ ಬನ್ನಿ. ಎಲ್ಲರೂ ಯಕ್ಷಕಲಾ ಮಾತೆಗೆ ಒಡಂಟುವ, ಅವಳ ಆಶೀರ್ವಾದ ಅನುಗ್ರಹ, ಕನ್ನಡ ತಾಯಿ ಭುವನೇಶ್ವರಿ ಆಶೀರ್ವಾದ ಅನುಗ್ರಹ, ಕುಂದಾಪುರದ ಮಣ್ಣಿನ ಎಲ್ಲ ಗ್ರಾಮದ ಎಲ್ಲ ಗ್ರಾಮ ದೈವ ದೇವರುಗಳ ಗುರು ಹಿರಿಯರ ಎಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಪಂಗೆ ನಾವೆಲ್ಲರೂ ಸೇರಿ ಕೈ ಜೋಡಿಸುವ ಅಂತ ಹೇಳ್ತಾ, ನನ್ನ ಕಡೆಯಿಂದ ಕುಂದಾಪುರ ವಿಶ್ವ ಕನ್ನಡ ಸಮ್ಮೇಳನಕ್ಕೆ, ಕುಂದಾಪುರ ಕನ್ನಡದ ಹಬ್ಬಕ್ಕೆ ಹಾರ್ದಿಕವಾದ ಶುಭಾಶಯ ಹೇಳ್ತಾ, ನಮ್ಮ ಮೇಲೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಪ್ರೀತಿ ಇರಲಿ, ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಂತ, ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನಾನು ಕಲಾವಿದರ ಪರವಾಗಿ, ನಾನು ವೈಯಕ್ತಿಕವಾಗಿ ನಿಮ್ಮನ್ನೆಲ್ಲ ಆಮಂತ್ರಣ ಕೊಡ್ತಾ ಇದ್ದೆ. ವಿಶೇಷವಾಗಿ ನನಗೊಂದು ಅವಕಾಶ ಕೊಟ್ಟಂಥ ಈ ಸಮಿತಿಯ ಎಲ್ಲರಿಗೂ ನಾನು ಹೃದಯ ತುಂಬಿ ಕೃತಜ್ಞತೆಯನ್ನು ಹೇಳ್ತೆ. ಕುಂದಾಪುರ ಕನ್ನಡ ವಿಶ್ವದಲ್ಲೇ ಬೆಳಗಲಿ, ಬೆಳಗಲಿ, ಬೆಳಗಲಿ. ಇದು ಭಾಷೆಯಲ್ಲ ಬದುಕು, ಭಾಷೆಯಲ್ಲ ಬದುಕು, ಭಾಷೆಯಲ್ಲ ಬದುಕು. ನಮಸ್ಕಾರ. ಯಕ್ಷಗಾನ ವಿಶ್ವಗಾನ.
ನಮ್ಮ ರಂಗನ ಕಂಡಿರಿ, ನಮ್ಮ ರಂಗನ ಕಂಡಿರಿ, ನಮ್ಮ ರಂಗನ ಕಂಡಿರಿ. ನಿಮ್ಮ ಮನೆಗಳಲ್ಲಿ, ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ.